ಹಾವೇರಿ ಗದಗ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಮತದಾನವನ್ನು ಮಾಡಿದ್ದಾರೆ. ಹಾವೇರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಲಕ್ಷ್ಮೇಶ್ವರ ಪಟ್ಟಣದ ಎಪಿಎಂಸಿ ಕಟ್ಟಡದ ಮತಗಟ್ಟೆ ಸಂಖ್ಯೆ ನೂರ ಒಂಬತ್ತರಲ್ಲಿ ಮತದಾನ ಮಾಡಿದ್ದಾರೆ. ಕುಟುಂಬ ಸಮೇತರಾಗಿ ಬಂದು ಆನಂದಸ್ವಾಮಿ ಗಡ್ಡದೇವರಮಠ ತಮ್ಮ ಹಕ್ಕನ್ನು ಚಲಾಯಿಸಿದ್ದು, ಪತ್ನಿ ದೀಪಾ ಗಡ್ಡದೇವರಮಠ, ಪುತ್ರಿ ಚಿನ್ಮಯಿ ಅವರಿಂದ ಮತದಾನ ಕೂಡ ನಡೆದಿದೆ. ಮತದಾನದ ನಂತರ ಗಡ್ಡದೇವರಮಠ ಅವರ ಕಾಲಿಗೆ ವೃದ್ಧಿಯೊಬ್ಬರು ಬಿದ್ದು ಕಾಂಗ್ರೆಸ್ಗೆ ಜೈಕಾರ ಕೂಗಿದ್ದಾರೆ. ಇನ್ನು ಕಾಲಿಗೆ ಬಿದ್ದ ಆನಂದಸ್ವಾಮಿ ಅವರಿಗೆ ವಿಜಯ ಸಾಧಿಸಲಿ ಅಂತ ವೃದ್ಧೆ ಹಾರೈಸಿದ್ದಾರೆ. ವೃದ್ಧೆಯ ಕೈ ಹಿಡಿದು ತಲೆ ಮೇಲಿಟ್ಕೊಂಡು ಆಶೀರ್ವಾದ ಕೇಳಿದ್ದಾರೆ ಆನಂದಸ್ವಾಮಿ ಗಡ್ಡದೇವರಮಠ. ಇನ್ನು ಅದಾದ ನಂತರ ಗೆಲುವಿನ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿದ್ರು. ಇಷ್ಟೇ ಮತದಿಂದ ಗೆಲ್ತೇನೆ ಅಂತ ಹೇಳಲ್ಲ, ಪ್ರಚಂಡ ಬಹುಮತದಿಂದ ಗೆಲುವು ಸಾಧಿಸ್ತೇನೆ ಅಂತ ಗಡ್ಡದೇವರಮಠ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Veeranna Hadapada, N K S T V four, Lakshmeshwar.
ಇವತ್ತು ಇವತ್ತು ನನ್ನ ಈ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಎಲ್ಲ ಜನರ ಮತದಾರರ ಪ್ರೀತಿ ವಿಶ್ವಾಸ ಏನು ಇವತ್ತು ನನ್ನ ಮೇಲೆ ತೋರಿಸ್ತಿದ್ದೀರಾ, ನಿಜವಾಗ್ಲೂ ಎಲ್ಲರಿಗೂ ನಾನು ಮೊಟ್ಟ ಮೊದಲಿಗೆ ಧನ್ಯವಾದ ಹೇಳ ಬಯಸ್ತೇನೆ. ಅದರ ಜೊತೆ ನಮ್ಮ ಎಲ್ಲ ಪ್ರೀತಿಯ ಕಾರ್ಯಕರ್ತರು ಹಾಗೂ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರು ಹಾಗೂ ಸಚಿವರು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ನನಗೆ ಆಶೀರ್ವಾದ ಏನು ಮಾಡ್ತಿದ್ದಾರೆ, ನನ್ನ ಮಗ, ನನ್ನ ತಮ್ಮ, ನನ್ನ ಮನೆಯ ಸದಸ್ಯ ಅಂತ ಎಲ್ಲರೂ ಒಂದು ಪ್ರೀತಿ ವಿಶ್ವಾಸ ತೋರಿ ನನಗೆ ಇವತ್ತು ಏನು ಆಶೀರ್ವಾದ ಮಾಡ್ತಿದ್ದಾರೆ, ಅದಕ್ಕೆ ನಾನು ಒಗ್ಗಟ್ಟಿನಾಗಿ ಅವರು ಕೆಲಸ ಮಾಡ್ತಿದ್ದಕ್ಕೆ ಮೊಟ್ಟ ಮೊದಲಿಗೆ ಅವರಿಗೆಲ್ಲ ಧನ್ಯವಾದ ಹೇಳ್ತಾ, ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ರಾಜ್ಯದ ದೊರೆ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ಭಾಗದ ಆದರ್ಶ ನಾಯಕರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಹಾಗೂ ಡಿ ಆರ್ ಪಾಟೀಲ್ ಸಾಹೇಬರು, ಜಿ ಎಸ್ ಪಾಟೀಲ್ ಸಾಹೇಬರು, ಅದೇ ರೀತಿ ನಮ್ಮ ಶ್ರೀನಿವಾಸ್ ಮಾನೆ ಸಾಹೇಬರು ಹಾಗೂ ಆರ್ ಶಂಕರ್ ಅವರು ಹಾಗೂ ಎಸ್ ಆರ್ ಪಾಟೀಲ್ರು, ಬನ್ನಿಕೋಡ್ ಅವರು, ಬಸವರಾಜ್ ಶಿವಣ್ಣವ್ರ ಸಾಹೇಬರು, ಆಮೇಲೆ ನಮ್ಮ ಪ್ರಕಾಶ್ ಅಣ್ಣ ಕೋಳಿವಾಡ್ ಸಾಹೇಬರು, you V Banakar ಸಾಹೇಬರು ಹಾಗೂ ಎಲ್ಲ ನನ್ನ ಶಾಸಕರು ಇವತ್ತು ಏನು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸಂಜು ನೀರ್ಲಿಗೆಯವರು ಸಹಿತ ಇವತ್ತು ಏನು ಒಗ್ಗಟ್ಟಿನಿಂದ ಎಲ್ಲ ಅವರಿವರು ಎನ್ನದೆ ಎಲ್ಲ ನನ್ನ ಕಾಂಗ್ರೆಸ್ಸಿನ ಮುಖಂಡರು ಏನು ಇಷ್ಟು ಪ್ರೀತಿ ವಿಶ್ವಾಸದಲ್ಲೇ ಇವತ್ತು ನನಗೆ ಆಶೀರ್ವಾದ ಮಾಡಿ ಒಗ್ಗಟ್ಟಿನಿಂದ ಇವತ್ತು ಕೆಲಸ ಮಾಡ್ತಿರೋದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ ಬಯಸ್ತೇನೆ. ಇದು ಒಟ್ಟಾರೆ ನಾನು ಇವತ್ತು ಮತದಾರರಲ್ಲಿ ಹೋಗಿ ಜನರ ಪ್ರೀತಿ ವಿಶ್ವಾಸ ನೋಡಿದೆ. ಇದ್ರ ಇದು ಬದಲಾವಣೆಯ ಪರ್ವ. ಇವತ್ತು ಏನು ಆರ್ಥಿಕ ಶಕ್ತಿಯನ್ನು ನಮ್ಮ ಸರ್ಕಾರ ಮನೆ ಮನೆಗೂ ತುಂಬಿದೆ, ಆ ಒಂದು ಶಕ್ತಿಯಿಂದ ಜನರ ಒಂದು ಆಶೀರ್ವಾದ ಇವತ್ತು ಅವ್ರಿಗೆಲ್ಲ ಆ ಶಕ್ತಿಯ ಒಂದು ನೆನಪಿದೆ. ಅದ್ರ ಬಗ್ಗೆ ಹಲವಾರು ಸರಿ ಹೇಳಿದ್ದೀನಿ. ಅವರೊಬ್ಬ ಬಿ ಜೆ ಪಿ ಅಭ್ಯರ್ಥಿ, ಅದ್ರ ಬಗ್ಗೆ ಹೆಚ್ಚಿನ ಒಂದು ಹೇಳೋಕ್ಕೇನು ಇಚ್ಛೆ ಪಡೋದಲ್ಲ, ಸಾವಿರಾರು ಸಲ ಅದನ್ನೇ ಹೇಳಿದ್ದೀವಿ.
ಅದೇ ನಾನು ಇವತ್ತು ಬೆಳಗ್ಗೆಯಿಂದ ಗದಗಿಗೆ ಹೋಗಿ ಬಂದೆ. ಆಮೇಲೆ ನಮ್ಮ ಈ ಊರಲ್ಲಿ, ನನ್ನ ಸ್ವಂತ ಊರಲ್ಲ ಲಕ್ಷ್ಮೇಶ್ವರ ಆದ್ದರಿಂದ ಇಲ್ಲೆಲ್ಲ ಅಡ್ಡಾಡಿದ್ದೀನಿ. ಎಲ್ಲ ಕಡೆ ಅಭೂತಪೂರ್ವವಾದ ಬೆಂಬಲ ನನಗೆ ದೊರಕ್ತಿದೆ. ಅದೇ ರೀತಿ ನಾನು ಪ್ರಚಾರದಲ್ಲಿದ್ದಾಗ ಇವತ್ತು ನಾ ಹೋದಲ್ಲೆಲ್ಲ ನಮ್ಮ ತಾಯಂದರು ಏನು ಆ ಪ್ರೀತಿ ವಿಶ್ವಾಸ ತೋರ್ತಿದ್ದಾರೆ, ಅದಕ್ಕೆ ನಾನು ಬಹಳ ಅವರಿಗೆ ಚಿರಋಣಿ. ಯಾಕಂದರೆ ಎಷ್ಟೋ ಜನ ತಮ್ಮ ಆರ್ಥಿಕ ಶಕ್ತಿಯನ್ನು ಹೇಗೆ ಮಾಡ್ತಿದ್ದೀವಿ, ಇದರಿಂದ ಸ್ವಂತ ಉದ್ಯೋಗ ಏನು ಮಾಡ್ತಿದ್ದೀವಿ, ಇದರಿಂದ ಏನೆಲ್ಲ ವಸ್ತು ತೊಗೊಂಡಿದ್ದೀವಿ ಅನ್ನೋದನ್ನು ನನಗೇನು ಇವತ್ತು ಹೇಳ್ತಿದ್ದಾರಲ್ಲ, ನಿಜವಾಗ್ಲೂ ಒಂದು ಬದಲಾವಣೆ ಪರ್ವ ಇದು. ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮೊಟ್ಟ ಮೊದಲಿಗೆ ಇವತ್ತು ನಮ್ಮ ಸರ್ಕಾರ ಈ ಗ್ಯಾರಂಟಿಗಳನ್ನ ಏನು ಕೊಟ್ಟಿದೆ, ಅದು ನಮ್ಮ ಜನರ ಒಂದು ಮನೆ ಮನೆಗೆ ಮುಟ್ಟಿರೋದು ನಿಜವಾಗ್ಲೂ ಎಲ್ಲರ ಒಂದು ಪ್ರೀತಿ ವಿಶ್ವಾಸ ಇವತ್ತೇನು ನನಗೆ ದೊರಕ್ತಿದೆ, ಆ ಆ ಒಂದು ಶ್ರೇಯಸ್ಸು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಸೇರುತ್ತದೆ. ಇವತ್ತು ನೀವು ಹೇಳ್ತಿರೋದು ನಿಜ. ಹೋ ಹೋದ ಒಂದು ಚುನಾವಣೆಯಲ್ಲಿ ನಾವು ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿದ್ವಿ. ಇವತ್ತು ಆ ಗ್ಯಾರಂಟಿಗಳನ್ನ ನುಡಿದಂತೆ ನಡೆದು ಇವತ್ತು ಮನೆ ಮನೆಗೆ ಮುಟ್ಟಿಸಿ ನಾವು ಬರ್ತಾ ಇದ್ದೀವಿ. ಇಂಥ ಒಂದು ಬೆಲೆ ಏರಿಕೆ ಸಂದರ್ಭದಲ್ಲಿ, ಇಂಥ ಒಂದು ಆರ್ಥಿಕ ಏನು ಮುಗ್ಗರಿಸ್ತಿದೆ ಬರಗಾಲದ ಸಂದರ್ಭದಲ್ಲಿ, ಇವತ್ತು ನುಡಿದಂತೆ ನಾವು ಏನು ಗ್ಯಾರಂಟಿಗಳನ್ನ ಕೊಟ್ಟು ಬಂದಿದ್ದೀವಿ, ನಿಜವಾಗ್ಲೂ ಅದು ಜನರ ಮೇಲೆ, ಜನರಿಗೆ, ಎಷ್ಟೋ ಜನರಿಗೆ ಬದುಕು ಕಟ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗ್ತಿದೆ. ಅಂದರೆ ಅದು ಅದ್ರ ಸಲುವಾಗಿ ಭಾಳ ಪ್ರೀತಿ ವಿಶ್ವಾಸ ತೋರ್ತಿದ್ದಾರೆ. ಆದ್ದರಿಂದ ಆ ಶಕ್ತಿಯನ್ನು ಇನ್ನೂ ಹೆಚ್ಚಿಗೆ ಮಾಡಬೇಕು ಅನ್ನೋದ್ರ ಸಲುವಾಗಿಯೇ ಇವತ್ತು ನಮ್ಮೆಲ್ಲ ರಾಷ್ಟ್ರೀಯ ನಾಯಕರು ಇನ್ನೂ ಗ್ಯಾರಂಟಿಗಳನ್ನು ನಮ್ಮ ಜನರಿಗೆ ಆರ್ಥಿಕ ಶಕ್ತಿಯನ್ನು ತುಂಬಬೇಕು ಅಂತಲೇ ಇವತ್ತು ಘೋಷಣೆ ಮಾಡಿದ್ದಾರೆ. ಅವರವರ ಅವರವರ ವಿಚಾರದಲ್ಲಿ ಅವರವರ ಕಾರ್ಯಕರ್ತರು ಹೇಳಿದ್ದನ್ನು ಹೇಳ್ತಿರ್ತಾರೆ. ಆದರೆ ಜನರ ಪ್ರೀ ಅಂತಿಮವಾಗಿ ಜನರ ನಿರ್ಧಾರ ಹಾಗೂ ನಮ್ಮೆಲ್ಲರ ಒಗ್ಗಟ್ಟಿನ ಕೆಲಸ, ಮತದಾರರ ಒಂದು ನಿರ್ಣಯ ಅಂತಿಮವಾಗ್ತದೆ. ಅದೇ ನಾ ಹೇಳಿದ್ನಲ್ಲ, ಅಷ್ಟು ಅತಿಶಯೋಕ್ತಿಯಾಗಿ ನಾನು ಮಾತಾಡೋಕ್ಕೆ ಹೋಗಂಗಿಲ್ಲ, ಅಹಮ್ಮಾಗಿ ನಾನು ಹೇಳಕ್ಕೆ ಹೋಗಲ್ಲ. ಆ ಜನರ ಪ್ರೀತಿ ವಿಶ್ವಾಸ ಸಾಗರೋಪರಾತಿ ಸಾಗರದ ಅಲೆಗತೆ ನನಗೆ ಬರ್ತಾ ಇದೆ. ಒಟ್ಟುನಲ್ಲಿ ಪ್ರಚಂಡ ಬಹುದ ಬಹುಮತದಿಂದ ನಾನು ಆರಿಸಿ ಬರ್ತೀವಿ. ಆ ಒಂದು ಪ್ರೀತಿ ವಿಶ್ವಾಸ, ಅವರ ಆಶೀರ್ವಾದ ಅಷ್ಟಿದೆ ಅಂತ ನನಗೆ ಅನಿಸ್ತಿದೆ.